Hi, welcome back to channel. ಇವತ್ತಿನ ಲಾಗಲ್ಲಿ ದೀಪಕ್ ಅವರ ಅಜ್ಜನ ಮನೆಯಲ್ಲಿ ಎರಡನೇ ದಿನ ಫಂಕ್ಷನಲ್ಲಿ ಏನೆಲ್ಲ ಮಾಡಿದ್ವಿ, ಏನೆಲ್ಲ ಇತ್ತು ಅಂತ ನೋಡ್ತಾ ಹೋಗೋಣ. ಹಿಂದಿನ ಲಾಗಲ್ಲಿ ದೀಪೋತ್ಸವ ಹಾಗೆ ಕಾರ್ಯಕ್ರಮಗಳೆಲ್ಲ ಎಷ್ಟು ಚೆನ್ನಾಗಾಯಿತು ಅಂತ ನೋಡಿದ್ರಿ. ಇವಾಗ ನೆಕ್ಸ್ಟ್ ಡೇ ಫಂಕ್ಷನಲ್ಲಿ ಏನೆಲ್ಲ ಆಯಿತು ಅಂತ ಸ್ಟಾರ್ಟ್ ಮಾಡೋಣ. ಹಾಂ, hi, welcome back to channel. ಇವತ್ತು ಸೆಕೆಂಡ್ ಡೇ ನಾವು ದೀಪಕ್ ಅವರ ಅಜ್ಜನ ಮನೆಯಲ್ಲಿ. ಇವತ್ತು ಕೂಡ ಒಂದಷ್ಟು ಹೋಮ ಹವನ ಫಂಕ್ಷನ್ಸ್ ಎಲ್ಲ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಬಂದು ತಿಂಡಿ ತಿಂದು ಎಲ್ಲ ಆಯಿತು. ಇವಾಗ ಫಂಕ್ಷನ್ ನೋಡೋಣ ಏನೇನು ಅಂತ. ಆಗಲೇ ಪೂಜೆ ಸ್ಟಾರ್ಟ್ ಆಗಿದೆ. ದೀಪಕ್ ಅವರು ನಮ್ಮನ್ನು ಡ್ರಾಪ್ ಮಾಡಿ ಬೇರೆ ಕಡೆ ಕೆಲಸ ಇದೆ ಅಂತ ಹೋದರು. ಹಾಗೆ ಸಂಜೆ ಕೂಡ ಗಣಪತಿ ವಿಸರ್ಜನೆ ಎಲ್ಲ ಇದೆ. ಕೊನೆ ತನಕ ಮಿಸ್ ಮಾಡದೆ ನೋಡಿ, ಚೆನ್ನಾಗಿದೆ. ಇವಾಗ ಪೂಜೆನೆಲ್ಲ ನೋಡ್ತಾ ಹೋಗೋಣ. ಎಂತ ಇದಕ್ಕೆ? ಸಂಬಲ್ ಇದೆಲ್ಲ ಅಡುಗೆ ತಯಾರಿ ಆಗ್ತಾ ಇದೆ. ಇವ್ರು ಏನೋ ಮಾಡ್ತಾ ಇದ್ದಾರೆ. ಏನು?
ಎಳ್ಳುಂಡೆ.
ಎಳ್ಳು.
ಎಳ್ಳುಂಡೆ 150.
150. ಗಣಪತಿಗೆ ಶ್ರೇಷ್ಠ ಅಂತ ಎಳ್ಳುಂಡೆ ಮಾಡ್ತಾ ಇದ್ದಾರೆ ನೋಡಿ. ಕುಡಿಯೋ ಸರ?
ಹಾಂ, ಕುಡಿಯೋ ಬೆಂಡೆಕಾಯಿ.
ಇಲ್ಲಿ ಹುಡುಗರೆಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ.
Piece piece.
Piece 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 ಎಲ್ಲ ಮಟಾಶ್.
ಎಲ್ಲ ಪೀಸ್, ಎಲ್ಲ ಪೀಸ್.
ಲಲ್ಲ ಡುಪಕ್ಕೆ ಇತ್ತ ಡುಪ್ ಡುಮ್. ಎಸ್ ಎಸ್. ತಡ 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 ತಡ. ಹಂಗೆಲ್ಲ ಮಾಡಬೇಡಮ್ಮ.
ನೋಡಿ, ಯುಕ್ತ ಒಂದು ವಾಚ್ ಮಾಡ್ಕೊಡ್ತಾ ಇದ್ದೀನಿ ಸಿಂಗನಿಂದ. ಹಾ.
This is for you.
ಇವಾಗ ಆಲ್ಮೋಸ್ಟ್ ಎಲ್ಲ ಪೂಜೆ ನಡೀತಾ ಇದೆ. ನಾನು ಕೂಡ ರೆಡಿ ಹಾಕೊಂಡು ಬಂದೆ. ಬೆಳಗ್ಗೆ ಮುಂಚೆ ಬಂದಿರೋದ್ರಿಂದ ಸ್ಯಾರಿನೆಲ್ಲ ಉಟ್ಕೊಂಡು ಬಂದಿರಲಿಲ್ಲ. ನನ್ನ ಪಾಪ ನೋಡಿ.
ಕಿಸಿ ಕೊಡು ಅಂತ ಬಿಡ್ಕೊ.
ಶಣ್ಣು ಶಣ್ಣು, ಅಕ್ಕಂಗೊಂದು ಪಪ್ಪಿ ಕೊಡು, ಒಂದ್ ಪಪ್ಪಿ ಕೊಡು ಅಕ್ಕಂಗೆ, ಒಂದ್ ಪಪ್ಪಿ ಕೊಡ.
ಅವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. न तेतरातिभीकरं नवोदितार्कभास्वरं न मत्सुरारिनिर्जरं न तादिकापदुद्धरम् सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्।
ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಅರಿಶಿನ ಕುಂಕುಮ ಹಾಗೆ ಬಾಗಿನೆಲ್ಲ ಕೊಡ್ತಾಯಿದ್ರು ಮುತ್ತೈದೆಯರಿಗೆ ಹಾಗೆ ಸಣ್ಣ ಮಕ್ಕಳಿಗೆಲ್ಲ ದುರ್ಗೆ ಬಾಗಿನ ಅಂತ. ಹಾಗೆ ಪುರೋಹಿತರ ಆಶೀರ್ವಾದ ತೊಗೊಂಡು ಮಂತ್ರಾಕ್ಷತೆ ಕೂಡ ಮಾಡ್ತಾಯಿದ್ರು. ಹಾಗೆ ಈ ಗಣಪತಿ ಉದ್ಯಾಪನೆ ಕಾರ್ಯಕ್ರಮನ ಯಾಕೆ ಮಾಡಬೇಕು ಮತ್ತು ಸಿದ್ಧಿವಿನಾಯಕ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಸಪ್ರೇಟಾಗಿ ವಿಡಿಯೋನ ಹಾಕಿದ್ದೀನಿ. ಅದನ್ನು ಕೂಡ ನೀವು ನೋಡ್ಬೋದು. ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ.
ಹಿಡಿ.
ನಾನು ನೋಡಿದ್ದೀನಿ, ನಾನು ನೋಡಿ ಬಾ, ಹೆಂಡ ಕೊಡ್ತೀವಾ?
ದಿವ್ಯಾ ಎಲ್ಲ ಇರ್ತದೆ.
ಇಲ್ಲ.
ಹಾ, ಅರ್ಶಿನ ಕುಂಕುಮ. ಬಾಗಿನ.
ಹಂಗೆ.
ಮನದೋಳು ಧ್ಯಾನಿಸಿ ಭೂಸುರರಿಗೆಲ್ಲರಿಗೊಂದಿಸಿ ಬೇಡುವೆ ಶುಭದಾಶೀರ್ವಾದ ದಯ ಮಾಡಿ.
ಪೂಜೆ ಪ್ರಸಾದ ಮಂತ್ರಾಕ್ಷರ ಆದ ನಂತರ ಇವಾಗ ಊಟ ಟೈಮು. ಎಲ್ಲರೂ ಊಟ ಕೂತ್ಕೊಂಡಿದ್ದಾರೆ. ಹಾಗೆ ಮಧ್ಯಾಹ್ನ ಮೇಲೆ ಊಟ ಆಗಿ ರೆಸ್ಟ್ ಎಲ್ಲ ಮಾಡಿದ ನಂತರ ಸಂಜೆ ಪೂಜೆ ತಯಾರಿ ನಡೀತಾ ಇದೆ. ಆ್ಯಕ್ಚುಲಿ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಜೆ ಪೂಜೆ ಹೇಗಾಯಿತು, ಹಾಗೆ ಪಟಾಕಿ ಮತ್ತು ಭರ್ಜರಿಯಾಗಿ ಹೊಡೆದ್ರು, ಆಮೇಲೆ ವಿಸರ್ಜನೆ ಎಲ್ಲ ಹೇಗಾಗಿತ್ತು, ಎಷ್ಟು ಮಜಾ ಮಾಡಿದ್ವಿ ಅಂತೆಲ್ಲ ನೆಕ್ಸ್ಟ್ ನೋಡೋಣ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you, thank you for watching. Bye bye.
ಇಲ್ಲಿ ಪರಿಚಯ ಶಂಭೋ ಮಾಡ್ಬಿಡು.